ಪ್ರತಿಯೊಬ್ಬರಿಗೂ ಬಿಸ್ನೆಸ್ ಮಾಡಬೇಕನ್ನೋ ಆಸೆ ಇದ್ದೇ ಇರುತ್ತೆ. ಅದೇ ರೀತಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರೆಲ್ಲ ಮೊದಲು ಯೋಚನೆ ಮಾಡುವಂಥದ್ದೇ ದನ ಸಾಕಾಣಿಕೆ ಮಾಡಬೇಕು ಅಂತ ಹೇಳಿ. ದನ ಸಾಕಾಣಿಕೆ ಮಾಡುವಲ್ಲಿ ಸಾವಿರಾರು ಸಮಸ್ಯೆಗಳಿದೆ. ಆ ಸಮಸ್ಯೆಗಳಲ್ಲಿ ಈ ಕೆಚ್ಚಲು ಬಾವು ಕೂಡ ಒಂದು. ಆ ಕೆಚ್ಚಲು ಬಾವು ಬರೋದ್ರಿಂದ ದನಗಳು ನಮಗೆ ಹಾಲು ಕೊಡೋದನ್ನು ಕಡಿಮೆ ಮಾಡ್ತವೆ. ಅದರಿಂದ ನಮಗೆ ಆಗುವಂಥ ದುಷ್ಪರಿಣಾಮಗಳು ತುಂಬ ಇರುತ್ತೆ. ಅದೇ ರೀತಿ ಕೆಚ್ಚಲು ಬಾವು ಬರಲಿಕ್ಕೆ ಕಾರಣಗಳೇನು, ಮತ್ತು ಕೆಚ್ಚಲು ಬಾವು ಏನಕ್ಕೆ ಬರುತ್ತೆ, ಕೆಚ್ಚಲು ಬಾವು ಬರದೇ ಇರೋ ಥರ ಹೆಂಗೆ ಕ್ರಮ ವಹಿಸಬೇಕು ಅನ್ನೋದನ್ನು ನಾವು ಈಗ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಅಧಿಕವಾಗಿ ಹಾಲು ಕೊಡುವ ದನಗಳಲ್ಲಿ ಈ ಕೆಚ್ಚಲು ಬಾವು ರೋಗ ಸಾಮಾನ್ಯವಾಗಿ ಕಂಡು ಬರ್ತಾ ಇರುತ್ತೆ. ಕೆಚ್ಚಲು ಬಾವು ಬರಲು ಮುಖ್ಯ ಕಾರಣಗಳೇನಪ್ಪ ಅಂತ ಹೇಳಿದ್ರೆ, ಮೊದಲನೇದು ಜಾನುವಾರುವಿನ ದೌರ್ಬಲ್ಯತೆ ಇರ್ಬೋದು, ಸೂಕ್ಷ್ಮಾಣುಜೀವಿಗಳ ತೀವ್ರತೆ ಇರ್ಬೋದು, ಜಾನುವಾರುವಿನಗಳ ಸುತ್ತಮುತ್ತಲಿನ ಪರಿಸರದ ಮೇಲೆ ನಾವು ಮಾಡುವ ಆಕ್ರಮಣ ಕೂಡ ಕೆಚ್ಚಲು ಬಾವು ಬರಲಿಕ್ಕೆ 70ರಿಂದ 80% ಕಾರಣ ಆಗಿರಬಹುದು. ಈ ಒಂದು ಕೆಚ್ಚಲು ಬಾವು ಸಮಸ್ಯೆಗೆ ಸ್ಟಾಫಲೋಕೋಸಸ್, ಈ ಕೊಲೈ ಮತ್ತು ಕೊರೋನಿ ಬ್ಯಾಕ್ಟೀರಿಯಾಗಳು ಕೂಡ ಕಾರಣ ಆಗಿರಬಹುದು. ಪ್ರತಿದಿನ ಪೂರ್ಣವಾಗಿ ಹಾಲು ಕರೆಯದೇ ಇರೋದು ಕೂಡ ಕೆಚ್ಚಲಿನ ಬಾವು ಸಮಸ್ಯೆಗೆ ಕಾರಣ ಆಗುತ್ತೆ. ಪ್ರತಿದಿನ ಹಾಲು ಕರೆಯುವ ಮಿಷನ್ ಕ್ಲೀನಾಗಿ ತೊಳೆದೇ ಇರೋದು ಕೂಡ ಕೆಚ್ಚಲು ಬಾವು ಸಮಸ್ಯೆಗೆ ಕಾರಣ ಆಗಿರಬಹುದು. ದನಗಳಿಗೆ ಕುಡಿಯಲು ಶುದ್ಧ ನೀರು ಕೊಡದೇ ಇರುವುದು, ಅಂದರೆ ಬಕೆಟ್ಗಳಲ್ಲಿ ನಿನ್ನೆ ಮೊನ್ನೆ ನೀರನ್ನೇ ನಾವು ಕೊಡ್ತಾ ಇರೋದು ದನಗಳಿಗೆ ಕೂಡ, ಅದು ಕೂಡ ನಮ್ಮ ದನಗಳ ಮೇಲೆ ವ್ಯತಿರಿಕ್ತ ಪರಿಣಾಮನ ಬೀರ್ತಾ ಇರುತ್ತೆ. ಅದೇ ರೀತಿ ನಾವು ದನಗಳ ತೊಟ್ಟುಗಳನ್ನು ದಿನಾಲೂ ಗಮನಿಸ್ತಾ ಇರಬೇಕು. ಗಮನಿಸ್ತಾ ಇರಲಿಲ್ಲ ಅಂತ ಹೇಳಿದ್ರೆ ಗಾಯ ಗೀಯಗಳಾದರೆ ಅದು ಕೂಡ ಸಮಸ್ಯೆಯನ್ನು ಉಂಟು ಮಾಡ್ತಾ ಇರುತ್ತೆ. ಈ ಕೆಚ್ಚಲು ಬಾವು ಸಮಸ್ಯೆಯನ್ನು ಗುರುತಿಸೋದು ಹೆಂಗಪ್ಪ ಅಂತ ಹೇಳಿದ್ರೆ, ಕೆಚ್ಚಲು ಬಾತ್ಕೊಂಡಿರುತ್ತೆ, ಕೆಚ್ಚಲು ಬಿಸಿಯಾಗಿ ಹಾಲು ಕರೆದ್ರೆ ಹಾಲು ಗಟ್ಟಿಯಾಗಿರುವಂಥದ್ದು, ಹಾಲಿನಲ್ಲಿ ರಕ್ತ ಬರುವಂಥದ್ದಾಗಿರ್ಬೋದು, ಅಥವಾ ಸಣ್ಣ ಸಣ್ಣ ಹಾಲಿನ ಗೆಡ್ಡೆಗಳು ಬರುವಂಥದ್ದಾಗಿರ್ಬೋದು, ಕೆಲವೊಮ್ಮೆ ನೀರು ಥರ ಹಾಲು ಬರುವಂಥದ್ದು ಆಗಿರ್ಬೋದು, ಕೆಲವೊಮ್ಮೆ ಮೊಸರು ಥರ ಗಟ್ಟಿ ಹಾಲು ಬರುವಂಥದ್ದು ಆಗಿರ್ಬೋದು. ಇದು ಕೂಡ ಕೆಚ್ಚಲು ಬಾವು ಸಮಸ್ಯೆ ಆಗಿರುತ್ತೆ. ಮತ್ತು ದನಗಳು ಅತಿ ಹೆಚ್ಚು ನೀರು ಕುಡಿದೇ ಇರುವಂಥದ್ದು, ನೀರೇ ಕುಡಿದೇ ಇರುವಂಥದ್ದು, ಮತ್ತು ಆಹಾರವನ್ನು ತಿನ್ನದೇ ಇರೋದಂಥದ್ದು ಕೂಡ ಕೆಚ್ಚಲು ಬಾವು ಸಮಸ್ಯೆಗೆ ಕಾರಣ ಆಗಿರ್ಬೋದು. ಮತ್ತು ಅತಿಯಾದ ನೋವಿನಿಂದ ಜ್ವರ ಬಂದು ಅವು ಸಾಯುವಂತಹ ಸ್ಥಿತಿ ಕೂಡ ಇರುತ್ತೆ. ಇದಕ್ಕೆಲ್ಲ ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ನೀವು ಒಳ್ಳೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಅದು ಮತ್ತೆ ಇಲ್ಲಪ್ಪ ಅಂತ ಹೇಳಿದ್ರೆ ಇನ್ನೊಂದು ಆಪ್ಷನ್ ಏನಪ್ಪ ಅಂತ ಹೇಳಿದ್ರೆ, ನೀವು ತುಂಬ ವರ್ಷದಿಂದ ದನ ಸಾಕಾಣಿಕೆ ಮಾಡಿ ಅನುಭವ ಉಳ್ಳಂಥವ್ರ ಹತ್ರ ಸಜೆಷನ್ನ ತಗೊಳ್ಳೋ ಮೂಲಕ ನೀವು ಔಷಧಿಗಳನ್ನ ಮಾಡ್ಕೋಬೋದು. ನೀವಾಗಿ ಸ್ವಂತವಾಗಿ ಔಷಧಿಯನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನೀವು ತುಂಬ ಹಣವನ್ನು ಕೊಟ್ಟು ದನಗಳನ್ನು ತಂದಿರ್ತೀರ, ಅವುಗಳನ್ನು ಲಾಸ್ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ರೀತಿಯ ಲಾಭ ಆಗೋದಿಲ್ಲ. ತೊಟ್ಟುಗಳು ಹಾಳಾದರೆ ನಿಮಗೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ದಯವಿಟ್ಟು ನಿಮ್ಮ ದನಗಳಿಗನ್ನ ತುಂಬ ನಿರ್ಲಕ್ಷ್ಯ ಮಾಡದೆ ಸರಿಯಾದ ರೀತಿಯಲ್ಲಿ ಸಾಕಾಣಿಕೆ ಮಾಡಿ ಲಾಭವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.